ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮೂವತ್ತೈದು ವರ್ಷಗಳ ಕಾಲ ಅನಿರೀಕ್ಷಿತವಾಗಿ ಈ ಆರು ರಾಶಿಯವರಿಗೆ ದುಡ್ಡಿನ ಆಗಮನವಾಗಲಿದ್ದು ಹಂಡ್ರೆಡ್ ಪರ್ಸೆಂಟ್ ಗೋಲ್ಡನ್ ಟೈಮ್ ಶುರುವಾಗ್ತಿದೆ. ವಿಷ್ಣು ದೇವರ ಕೃಪಕಟಾಕ್ಷದಿಂದ ನಿಮಗೆ ಕೋಟ್ಯಾಧಿಪತಿಗಳಾಗುವ ಯೋಗ ಇದೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ವಿಷ್ಣು ದೇವರಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹಾಗೆ ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇಂದಿನಿಂದ ಮುಂದಿನ ಮೂವತ್ತೈದು ವರ್ಷಗಳ ಕಾಲ ಈ ಆರು ರಾಶಿಯವರಿಗೆ ಗೋಲ್ಡನ್ ಟೈಮ್ ಶುರುವಾಗಿದೆ. ಯಾಕಂದ್ರೆ ಅನಿರೀಕ್ಷಿತವಾಗಿ ಇವರಿಗೆ ದುಡ್ಡಿನ ಆಗಮನವಾಗೋದ್ರ ಜೊತೆಗೆ ವಿಷ್ಣು ದೇವರ ಕೃಪಕಟಾಕ್ಷದಿಂದ ಕೋಟ್ಯಾಧಿಪತಿಗಳಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇವರಿಗೆ ಇದು ಖಂಡಿತವಾಗಿಯೂ ಗೋಲ್ಡನ್ ಟೈಮ್ ಅಂತಲೇ ಹೇಳಬಹುದು. ಯಾಕಂತಂದ್ರೆ ಎಲ್ಲ ಸಮಯದಲ್ಲೂ ಕೂಡ ಲಕ್ಷ್ಮೀಪುತ್ರರಾಗೋದು ಅಸಾಧ್ಯವಾದ ಮಾತು. ಆದ್ರೆ ಈ ರಾಶಿಯವರಿಗೆ ಲಕ್ಷ್ಮೀಪುತ್ರರಾಗುವ ಯೋಗ ಇರೋದ್ರಿಂದ ಮುಂದಿನ ಮೂವತ್ತೈದು ವರ್ಷಗಳು ಕೂಡ ಇವರಿಗೆ ಸಾಕಷ್ಟು ಲಾಭವನ್ನ ತಂದ್ಕೊಡುತ್ತೆ ಅಂತ ಹೇಳಬಹುದು. ಗುರುಬಲ ಇರೋದ್ರಿಂದ ಕೆಲಸಗಳು ಸಲೀಸಾಗಿ ನಡೆಯುತ್ತೆ. ಮನಸ್ಸಿಗೆ ಸಂತೋಷ, ಆನಂದ, ಸುಖಭೋಜನ, ವಿಹಾರ ಎಲ್ಲವೂ ನಿಮ್ಗೆ ಸಿಗುತ್ತೆ. ನಿಮ್ಮ ಮಾತಿಗೆ ಬೆಲೆ ಸಿಗುತ್ತೆ. ಆತ್ಮೀಯ ವರ್ಗದಲ್ಲಿ ನಿಮ್ಮ ಮಾತು ನಡೆಯುತ್ತೆ ಅಂತ ಹೇಳಬಹುದು. ಇನ್ನು ಸರ್ಕಾರಿ ಕೆಲಸಗಳು ಸುಲಭವಾಗಿ ನೆರವೇರುತ್ತೆ ಅಂತ ಹೇಳಲಾಗ್ತಾ ಇದ್ದು ಧನಲಾಭ ಕೂಡ ಆಗುತ್ತಂತೆ. ಇನ್ನು ಈ ರಾಶಿಯವರಿಗೆ ಶುಭ ಕಾರ್ಯಕ್ಕೆ ಹಣ ಖರ್ಚಾದ್ರೂ ಕೂಡ ನಿಮ್ಗೆ ಅತ್ಯಧಿಕ ಲಾಭ ಇರೋದ್ರಿಂದ, ಧನಲಾಭ ಆಗೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಆಗೋದಿಲ್ಲ. ಯಾಕಂದ್ರೆ ಇವರಿಗೆ ಅತ್ಯಧಿಕ ಧನಲಾಭ ಆಗೋದ್ರಿಂದ ಖರ್ಚುಗಳ ಬಗ್ಗೆ ಇವರು ನಿಗಾ ವಹಿಸೋ ಅವಶ್ಯಕತೆ ಇಲ್ಲ. ಹೀಗಾಗಿ ಇವರಿಗೆ ಲಾಭ ಹೆಚ್ಚಿಗೆ ಇರುತ್ತೆ, ಧನಲಾಭ ಆಗುತ್ತೆ ಅಂತ ಹೇಳಬಹುದು. ಗುರುಬಲ ಇರೋದ್ರಿಂದ ಭಯ ಬೇಡ, ಏನೇ ತೊಂದರೆ ಇದ್ರೂ ಕೂಡ ನೀವು ಜಯವನ್ನ ಸಾಧಿಸ್ತೀರಾ. ಪ್ರತಿ ಕ್ಷಣವೂ ಕೂಡ ನೀವು ಯಶಸ್ಸಿನ ಹಾದಿಯನ್ನ ಹಿಡಿತೀರಾ ಅಂತ ಹೇಳಬಹುದು. ವಿದ್ಯಾರ್ಥಿಗಳಿಗೆ ಶುಭ ದಿನವಾಗಿದ್ದು ವಿದೇಶಿ ಪ್ರಯಾಣದ ಯೋಗ ಇದೆ. ವೃತ್ತಿಯಲ್ಲಿ ಯಶಸ್ಸನ್ನ ಪಡೆದುಕೊಳ್ತೀರಾ. ಇನ್ನು ನಿಮ್ಗೆ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಸಿಗುತ್ತೆ. ಇದರಿಂದ ಸಮಾಧಾನಕರ ವಾತಾವರಣ ನಿರ್ಮಾಣವಾಗುತ್ತೆ. ನಿಮ್ಗೆ ಬಡ್ತಿ ಸಿಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಇನ್ನು ಅರ್ಹರಿಗೆ ವಿವಾಹದ ಪ್ರಸ್ತಾಪ ಬರಲಿದೆ. ಅಂದ್ರೆ ಇಷ್ಟು ದಿನ ಯಾರ್ಯಾರು ವಧುವರರ ಅನ್ವೇಷಣೆಯಲ್ಲಿ ತೊಡಗಿಕೊಂಡಿದ್ರೋ ಅಂಥವರಿಗೆ ವಧುವರರು ಸಿಗುವ ಕಾಲ ಸನ್ನಿಹಿತವಾಗಿದೆ. ಹೀಗಾಗಿ ಶುಭ ಸುದ್ದಿ ಅಂತಲೇ ಹೇಳಬಹುದು. ಹಣದ ಹರಿವು ಉತ್ತಮವಾಗಿ ಯಾವಾಗ್ಲೂ ಸಾಗ್ತಾ ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ದಿನ ಇದೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಈ ಇಷ್ಟು ದಿನ ಫಲಿತಾಂಶಕ್ಕಾಗಿ ಕಾಯ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲಿತಾಂಶ ಬರುವ ಯೋಗ ಇದೆ. ಯಾವುದಾದ್ರೂ ಹಳೆಯ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳಬಹುದು. ಜೊತೆಗೆ ನೀವು ತಾಳ್ಮೆಯಿಂದ ಯೋಚಿಸಿ ಮುಂದುವರಿಯುವ ಮನೋಭಾವವನ್ನು ಹೊಂದಿರೋದ್ರಿಂದ ನಿಮ್ಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಬಾಧಿಸೋದಿಲ್ಲ ಅಂತ ಹೇಳಬಹುದು.
ಮಕ್ಕಳೊಡನೆ ವಾದ ವಿವಾದಗಳು ನಡೆದರೂ ಕೂಡ ಅದೆಲ್ಲವನ್ನ ಸಹಿಸಿಕೊಂಡು ಸಹನೆಯಿಂದ ಮುಂದೆ ಹೋದ್ರೆ ತಾನಾಗಿಯೇ ಜಗಳಗಳು ಸರಿ ಹೋಗುತ್ತೆ ಅಂತ ಹೇಳಬಹುದು. ಧನಲಾಭ ಕಾರ್ಯಸಿದ್ಧಿ ಕೊಡುತ್ತೆ ಅಂತ ಹೇಳಬಹುದು. ಮನೆಯಲ್ಲಿ ನಿಮ್ಗೆ ಉತ್ತಮ ಫಲ ಸಿಗುತ್ತೆ. ಜೊತೆಗೆ ರಾಹುವಿನ ತೊಂದರೆ ನಿಮ್ಗೆ ಇಲ್ಲದೆ ಇರೋದ್ರಿಂದ ಸಾಕಷ್ಟು ಅತ್ಯುತ್ತಮ ಲಾಭವನ್ನ ಪಡೆದುಕೊಂಡು ಉನ್ನತ ವ್ಯಾಸಂಗಕ್ಕೆ ನೀವು ವಿದೇಶಿ ಪ್ರಯಾಣವನ್ನ ಬೆಳೆಸ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಮುಂದಿನ ಮೂವತ್ತೈದು ವರ್ಷಗಳ ಕಾಲ ಈ ಆರು ರಾಶಿಯವರು ಪಡಿತಾ ಇದ್ದಾರೆ. ಆ ಆರು ರಾಶಿಯವರು ಯಾವುವು ಅಂತ ಅಂದ್ರೆ ಧನು ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ವಿಷ್ಣು ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.